ಕೊಡಗಿನ ಗುಹ್ಯ ಗ್ರಾಮದ ಪುಟ್ಟ ಬಾಲಕ ರೋಹಿತ್ ವಯನಾಡು ದುರಂತದಲ್ಲಿ ಅಂತ್ಯ ಕಂಡಿದ್ದಾನೆ. ತನ್ನ ಅಜ್ಜ ಅಜ್ಜಿಯ ಮನೆಗೆ ತೆರಳಿದ್ದ ರೋಹಿತ್ ಮರಳಿ ಗುಹ್ಯಕ್ಕೆ ಬರುತ್ತಾನೆಂಬ ಪೋಷಕರ ಕನಸು ಭಗ್ನವಾಗಿದೆ. ಅಜ್ಜ ಅಜ್ಜಿಯೊಂದಿಗೆ ಕಾಲ ಕಳೆಯುತ್ತಿದ್ದ ರೋಹಿತ್ ರಾತ್ರಿ ಬೆಳಗಾಗುವಷ್ಟರಲ್ಲಿ ದೇವರ ಪಾದ ಸೇರಿದ್ದಾನೆ. ಸಿಎಂ ಸಿದ್ದರಾಮಯ್ಯ ಅವರು ರೋಹಿತ್ ತಾಯಿಯನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ಸೂಕ್ತ ಪರಿಹಾರ ಧನವನ್ನು ಘೋಷಣೆ ಮಾಡಿದ್ದಾರೆ. ವಿರಾಜಪೇಟೆ ತಾಲೂಕಿನ ಗುಹ್ಯ ಗ್ರಾಮದ 4ನೇ ತರಗತಿ ವಿದ್ಯಾರ್ಥಿ ರೋಹಿತ್ ದುರಂತಕ್ಕೆ ಬಲಿಯಾಗಿರುವುದು ಪೋಷಕರನ್ನು ಕಣ್ಣೀರಿನಲ್ಲಿ ಮುಳುಗಿಸಿದೆ. ತಮ್ಮ ಶೋಕದ ಜೀವನದ ಬಗ್ಗೆ ಬಾಲಕನ ತಾಯಿ ಕವಿತಾ ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿದ್ದಾರೆ. ರೋಹಿತ್ ದುರಂತ ಅಂತ್ಯಕ್ಕೆ ಸಾಂತ್ವನ ಹೇಳಿದ ಸಿಎಂ, ಸರ್ಕಾರ ತಮ್ಮೊಂದಿಗೆ ಇರಲಿದ್ದು ಪರಿಹಾರವನ್ನು ನೀಡುವುದಾಗಿ ಘೋಷಿಸಿದ್ದಾರೆ.
ಪರಿಹಾರ ಕೊಡ್ತೀವಿ. ಆಯ್ತು, ಪರಿಹಾರ ಕೊಡೋಣ.
Wayanad is dead.
ವಯನಾಡಿನಲ್ಲಿ ಸತ್ತೋಗಿದ್ದಾರೆ.
Sugar.
ಆಯ್ತಮ್ಮ.